ಸಹಜ ರಾಜಗ್ರಹವು ಸೂರ್ಯ ರಾಜಗ್ರಹವು ಸೂರ್ಯ ರಾಜರಾಜನು ತೇಜ ಮುಜಗಲು ಗೆದ್ದ ಸಹಜ ಮಾತು ಅವನಾರ್ಚಿಸು ಜನಕ್ಕೆ ಬೇಡಿದ.
ನನ್ನ ಪ್ರಶ್ನೆಗೆ ನನ್ನ ಉತ್ತರ ಏನು ಗೊತ್ತೇ?
ಹೇಳಿ.
ನಾಗುವುದರಿಂದಲೇ ಲೋಕದ ಸಮಸ್ತ ವ್ಯವಹಾರಗಳೂ ಕೂಡ ನಡೆಯುತ್ತವೆ.
ಹ್ಮ್ ಆ
ಮಾತ್ರವಲ್ಲ, ಜೀವಿಗಳ ಜ್ಞಾನ ಪ್ರಚೋದಕನೂ ಚೈತನ್ಯದಾಯಕನೂ ಆತನೇ ಆಗಿರುವುದರಿಂದ ಶ್ರೇಷ್ಠ ಗ್ರಹವೆಂದೇ ಪ್ರಸಿದ್ಧಿಯನ್ನು ಪಡೆದಿದ್ದಾನೆ.
ಹ ಹ್ಮ್
ಮಾತ್ರವಲ್ಲ, ಆತನನ್ನು ಶ್ರದ್ಧಾಭಕ್ತಿಯಿಂದ ಆರಾಧಿಸಿದ್ದೇ ಆದ್ರೆ, ಉಪಾಸನೆ ಮಾಡಿದ್ದೇ ಆದ್ರೆ ಬೇಡಿದ ವರಗಳನ್ನು ದಯಪಾಲಿಸುವಂತಹ ದಯಾನಿಧಿಯೂ ಆಗಿದ್ದಾನೆ.
ಹ ಆ
ಅದಕ್ಕೆ ನಿದರ್ಶನ ಧರ್ಮಾತ್ಮರಾದಂತಹ ಪಾಂಡವರು ಪ್ರಾಪ್ತಿಸಿಕೊಂಡಂತಹ ಅಕ್ಷಯ ಪಾತ್ರೆ, ಸತ್ರಾಜಿತ ಪಡೆದುಕೊಂಡಂತಹ ಸ್ಯಮಂತಕ ರತ್ನ, ಇದು ಸಾಕ್ಷಿಯಾಗುವೆ.
ಹ್ಮ್ ಹ್ಮ್
ಪಿತೃಕಾರಕ ಗ್ರಹವೆಂದೇ ಪ್ರಸಿದ್ಧನಾದಂತಹ ಆತನೇ ಗ್ರಹಗಳಲ್ಲಿ ಶ್ರೇಷ್ಠ ಗ್ರಹ ಎಂದು ನನ್ನ ಅಭಿಮತ.
ಆ ವಿಪ್ರೋತ್ತಮರಾದಂತಹ ತಾವು ತಮ್ಮದಾದಂತಹ ಸಂಪುಟದಲ್ಲಿ ತಿಳಿದಂತಹ ವಿದ್ಯಮಾನವನ್ನು ಅರಿವಿದ್ದೀರಿ.
ಆ
ಪ್ರಥಮ ಸ್ಥಾನದಲ್ಲಿ ಇರಬೇಕಾದ ವ್ಯಕ್ತಿಯನ್ನು ಹಾಗೆ ಸೂರ್ಯ ಭಗವಾನನನ್ನು ಕಣ್ಣಿನಿಂದ ಕಾಣುವುದಕ್ಕೂ ನಮಗೆ ಭಾಗ್ಯ ತಾನೇ.
ಹ್ಮ್ ಆ.
ಅವನನ್ನು ಆರಾಧಿಸಿಕೊಳ್ಳುವುದಕ್ಕೆ ನಾವು ಮುಂದೆ ನೆಲೆಯಾಗೋಣ.
ಹೀಗಿದೆ ಹಾಗಿದೆ ಎಂಬುದಾಗಿ. ಆದರೆ ನಾವು ಅಶ್ವತಂದದ್ದು ಯಾರಿಗೆ? ಇಲ್ಲಿ ಅರಸನಿಗೆ. ಅರಸ ಎಲ್ಲಿದ್ದಾನೆ ಎಂಬುದಾಗಿ ನೋಡುವಾಗ ಅಂತಃಪುರದಲ್ಲಿ ಚಿಂತೆಯಲ್ಲಿದ್ದಾನೆ.
ಆ ಹೌದು.
ನಿಗ್ರಹ ಅನುಗ್ರಹಕಾರಕರಾದಂತಹ ಈ ಶನಿಯು ಕ್ಷಣ ಮಾತ್ರದಲ್ಲಿ ಎಲ್ಲಿಯೂ ಹೋಗಿ ಬರಬಹುದು.
ಹಾ ಹ್ಮ್
ಆದರೆ ಕಾರವಾರನಾಗಿ ಅಲ್ಲಿಗೆ ನಾವು ಹೋಗುವುದಲ್ಲ, ಆತನನ್ನೇ ಇಲ್ಲಿಗೆ ಬರಮಾಡಿಸುವುದಕ್ಕಾಗಿ ನಮ್ಮ ದೃಷ್ಟಿಯನ್ನು ವಿಕ್ರಮನಿರುವ ಅಂತಃಪುರದೊಳಗಾಗಿ ಹರಿಸ್ತೇವೆ, ನೋಡೋಣ.
ಮತ್ತೆ
ಏಕಾಂತ ಸ್ಥಳದಲ್ಲಿರುವಂತಹ ಸಂದರ್ಭದಲ್ಲಿ ವಿಪ್ರೋತ್ತಮರೆಲ್ಲ ನನ್ನೆಡೆಗೆ ಬಂದು ಸಲಹೆಯನ್ನು ಸೂಚಿಸಿದರು.
ಆ ಹ್ಮ್
ಆದ್ರೆ ಇತ್ತೀಚಿನ ದಿನಗಳಲ್ಲಿ ವ್ಯಾಪಾರ ಬಹಳ ಕಡಿಮೆ. ವ್ಯಾಪಾರ ಇಲ್ಲ ಅಂದ್ರೆ ಮನೆ ಕೂತ್ಕೊಂಬಿತ್ತ ಮಾರಾಯ.
ಇಲ್ಲಪ್ಪ.
ಅಂಗಡಿ ಬಬ್ಬುದು, ಅಂಗಡಿ ಬಾಗಿಲು ತೆಗುವುದು, ದೇವರಿಗೆ ದೀಪ ಹಚ್ಚೋದು. ಆದ್ರೆ ಊದ್ಬತ್ತಿ ಹಚ್ಚುವ ಕ್ರಮವನ್ನು ಸರಿಯಾಗಿ ಕೇಳ್ಕೊಂಡು ನೀವು.
ಅದೇ
ಅದು ಹೆಂಗಂದ್ರೆ, ಈ ಊದ್ಬತ್ತಿ ನಮ್ಗೆ ಒಂದು ಊದ್ಬತ್ತಿ ಒಂದ್ ತಿಂಗಳು ಬಂತು.
ಎಂತ ದೇವರಿಗೆ ತೋರಿಸುದ?
ದೇವ್ರಿಗೆ ತೋರಿಸುವುದ ಅಲ್ಲದೆ ಊದ್ಬತ್ತಿ ಹಿಂಗ್ ಹಚ್ಚುವುದು, ಹಿಂಗ್ ಸುತ್ತಿರಿಸುವುದು, ಅಲ್ಲೇ ತೆಗೆದು ನೀರಿಗೆ ಹಾಕಿ.
ಮತ್ತೆ ಆ
ಹಾಗೆ ಬಳಾಲ ಹೊಗೆ ಹಾಕಿದ್ರೆ ದೇವ್ರ ಮುಖ ಹೊಗೆ ಹತ್ತಿಲ್ಲ ಮಾರ್ರೆ, ಹೊತ್ತೊಂದು ವರ್ಷ ಕೆಲಸ ಮಾರ್ರೆ.
ಹಾಗೆ. ಹ್ಮ್.
ಇವತ್ತು ಮಾರ್ರೆ ಇದನ್ನೆಲ್ಲ ಪೂರೈಸ್ಕೊಂಡು ಅಂಗಡಿ ಜಗಲಲ್ಲಿ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ದಿ, ಯಾರೋ ಈ ಬದಿಯಿಂದ ಬರ್ತಾ ಇದ್ದಾರೆ.
ಆ
ಬಂದವ ಎಲ್ಲಿ ಹೋಗ್ತಾ, ಯಾರು ದಾರಿ ಹೋಗರನ್ನು ನಾವು ಆಲೋಚನೆ ಮಾಡುವಾಗ ನನ್ನ ಅಂಗಡಿಯ ಮುಂಭಾಗದಲ್ಲಿರುವ ವರರಾಜ ಕಟ್ಟೆಯಲ್ಲಿ ಬಂದು ಕುಳಿತರಲ್ಲ. ಎಂತ ಮಾರ್ರೆ, ಕುಳಿತ ತಕ್ಷಣವೇ ಒಂದು ವ್ಯಾಪಾರ ಅಂದ್ರೆ ಪುರುಸೊತ್ತೇ ಇಲ್ಲ ನಮಗೆ.
ಹೌದಾ?
ಅಂಗಡಿಯ ಇದ್ದಂತ ವಸ್ತುಗಳು ಎಲ್ಲವೂ ವ್ಯಾಪಾರ ಆಗಿ ಹೋದ.
ಅವರ ಕಡೆಯವರೆಲ್ಲ ಬಂದ್ರ?
ಯಾವ ಕಡೆಯಿಂದ ಬಂದ್ರು ಎದ್ದು ಹಾರು ಅಂದಳಿ ಇಲ್ಲ. ಈಗ ಬಂದವರಿಗೆಲ್ಲ ಅಲ್ಲಲ್ಲೇ ಕೂತ್ಕೊಂಡು ಅಂದಿದ್ದು, ಕೆಲವರು ಕೂತ್ಕೊಂಡಿರು, ಕೆಲವರು ಮನೆಗೆ ಹೋಯಿರು.
ಹೌದೌದು.
ಹತ್ರ ಇದ್ದಾರೆ ಮನೆಗೆ ಹೋಯಿರು, ದೂರ ಇದ್ದಾರೆ ಇಲ್ಲಿ ಕೂತ್ಕೊಂಡಿರು. ಆದ್ರೆ ನಮ್ಗೀಗ ಹಸುವೆ ಅವಸರ ಆಯ್ತು, ಮಧ್ಯಾಹ್ನ ಆಯ್ತಲ್ದೆ, ವ್ಯಾಪಾರ ಆಗಿ ಹಣ ಆಯ್ತು ಇಲ್ಲ, ಈ ಹಸುವೆ ಅವಸರ ಆಯ್ತು.
ಹೌದಪ್ಪ.
ಅಂಗಡಿಯ ಬಾಗಿಲನ್ನು ಹಾಕ್ತೀಗ ಹೊರಗಡೆ ಬಂದು ನೋಡ್ತಾ ಇರುವಾಗ ಅಲ್ಲೇ ಕುಳಿತು ತೂಕಡಿಸುತ್ತಾ ಇದ್ದಾರಲ್ಲ.
ಹ್ಮ್. ಹೌದು.
ಅಬ್ಬಬ್ಬ, ಇಲ್ಲಿಂದೆಲ್ಲ ನೋಡುವಾಗ ಎಂತ ಸುಂದರರಪ್ಪ ಇವರು, ಎಂತ ಲಕ್ಷಣ ಭರಿತರಾಗಿದ್ದಾರೆ ಇವರು.
ಎಂತ ಲಕ್ಷಣ! ಅಯ್ಯೋ.
ಯಾರಪ್ಪ, ಎಲ್ಲಿಂದ ಬಂದವರು ಈ ಪುಣ್ಯಾತ್ಮ, ಇನ್ನು ಮುಂದೆ ಎಲ್ಲಿ ಹೋಗ?
ಮಹಡಿಯ ಅಂತಪುರಕ್ಕೆ ಕರೆತಂದಂತ ಅವರು ನನ್ನನ್ನು ಹಂಸತೂಲಿಕಾ ತಲ್ಪದಲ್ಲಿ ಕೊಳ್ಳಿರಿಸಿ ಬದಿಗೆ ಸರಿದ್ರು.
ಹ್ಮ್. ಆ
ನನ್ನನ್ನು ಕಂಡಂತ ರಾಜಕುಮಾರಿ ಪದ್ಮಾವತಿ ನನ್ನಲ್ಲಿ ವಿನೀತಳಾಗಿ ಹೇಳಿದ್ದಾದರೂ ಏನು?
ರಾಗಜಾಲದೊಳು ನೀವು ಶೃಂಗಾರ ಬರಿದರು, ರಾಗಜಾಲದೊಳು ನೀವು ಶೃಂಗಾರ ಬರಿದರು, ಈಗ ನಾವು ರಾಗವ ಹಾಡಲು ಎಲ್ಲ ಮಾತನ್ನು ಕೇಳಿ ವಿಕ್ರಮರಾಯನ ಚೌದದಿಯು ರಾಗವ ಹಾಡುತ್ತ ಇರಲು, ಹಾಡುತ್ತ ಇರಲು.
ನನ್ನನ್ನು ಕಂಡಂತಹ ರಾಜಕುಮಾರಿ ಪದ್ಮಾವತಿ ವಿನೀತಳಾಗಿ ಆಡಿದಂತಹ ಮಾತು, ಇಂಥ ಶ್ರೇಷ್ಠವಾದ ದಿವ್ಯವಾದಂತಹ ರಾಗವನ್ನು ಹಾಡಿದಂತಹ ಮಹನೀಯರು ರೂಪವಂತರಾಗಿರಬಹುದು, ಲಕ್ಷಣವಂತರಾಗಿರಬಹುದು ಅಂತ ನಾನು ಭಾವಿಸಿದ್ದೆ.
ಆ ಹ್ಮ್ ಆ
ಆದರೆ ನಿಮ್ಮನ್ನು ಕಂಡರೆ ಎರಡು ಕೈಗಳನ್ನು ಎರಡು ಕಾಲುಗಳನ್ನು ಕಳಕೊಂಡಂತಹ ದಯನೀಯ ಸ್ಥಿತಿಯಲ್ಲಿ ಇದ್ದೀರಿ.
ಹ್ಮ್
ಹಾಗಂತ ಇದರ ಕಾರಣವನ್ನು ಕೇಳಿ ನಿಮ್ಮ ಮನಸ್ಸಿಗೆ ನೋವನ್ನು ಉಂಟು ಮಾಡುವಂತಹ ಉದ್ದೇಶ ಇಲ್ಲ.
ಆ
ದೈಹಿಕವಾದಂತಹ ಸೌಂದರ್ಯ ಇಲ್ಲದೆ ಇದ್ದರೂ ರಾಗಜ್ಞಾನದಲ್ಲಿ ಶೃಂಗಾರ ಭರಿತರು ನೀವು ಎನ್ನುವುದು ಸ್ಪಷ್ಟ.
ಆ
ದೂರದಿಂದಲೇ ನಿಮ್ಮ ರಾಗಾಲಾಪನೆಯನ್ನು ಆಲಿಸಿ ಹರ್ಷಚಿತ್ತಳಾದವಳು ನಾನು. ಈಗ ಕಣ್ಣ ಮುಂದೆ ತಾವೇ ಕುಳಿತಿರುವಾಗ ನೀವು ನನ್ನ ಮುಂದೆ ಹಾಡುತ್ತಿರುವಂತಹ ಆ ಒಂದು ಸುಂದರವಾದಂತಹ ದೃಶ್ಯವನ್ನು ಕಂಡು ಕಣ್ತುಂಬಿಕೊಳ್ಳಬೇಕು, ಮನಸ್ಸನ್ನು ತುಂಬಿಕೊಳ್ಳಬೇಕೆನ್ನುವಂತಹ ಆಸೆ ಆಗಿದೆ. ದಯವಿಟ್ಟು ನನಗಾಗಿ ಹಾಡನ್ನು ಮತ್ತೊಮ್ಮೆ ಹಾಡುವಿರಾ ಅಂತ ವಿನೀತಳಾಗಿ ಕೇಳಿದಾಗ ಆಕೆಯ ಆಸೆಯನ್ನು ಪೂರೈಸಬೇಕು ಅಂತ ತೀರ್ಮಾನಿಸಿ ರಾಗದಲ್ಲಿ ಹಾಡನ್ನು ಹಾಡುವುದಕ್ಕೆ ಉಪಕ್ರಮಿಸಿದೆ. ರಾಗವನ್ನು ಹಾಡುತ್ತಾ ಹಾಡುತ್ತಾ ಇದ್ದ ಹಾಗೆ ಓರ್ವಳು ಸಖಿ ಓಡಿ ಬಂದು ಹೇಳಿದಂತಹ ಮಾತಾದರೂ ಏನು? ಮಗಳ ಅಂತಃಪುರದಲ್ಲಿ ರಾಗಾಲಾಪನೆಯನ್ನು ಆಲಿಸಿದಂತಹ ಚಂದ್ರಶಯನ ಮಹಾರಾಜ ಏನಿದು ಚೋದ್ಯ ಎಂದು ತಿಳಿಯಬೇಕೆಂದು ಹೊರಟನಂತೆ. ಹೊರಟಂತ ಚಂದ್ರಶಯನನಿಗೆ ಅಲ್ಲಿಯೇ ಗಾಢವಾದಂತಹ ನಿದ್ದೆ ಆವರಿಸಿತಂತೆ. ಸಖಿ ಬಂದು ಆಡಿದಂತಹ ಮಾತು.
ದಯಾಳು ನೀನಯ್ಯ ಲೋಕನಾಥನಿಗೆ.